ವೀಕ್ಷಕರೇ ನಮಸ್ಕಾರ. ನಮ್ಮ ಸುತ್ತಮುತ್ತಲಿನ ಪ್ರಪಂಚವು ವಿಭಿನ್ನ ಶಕ್ತಿಗಳಿಂದ ತುಂಬಿದೆ. ನಮ್ಮ ಸುತ್ತಲಿನ ಪರಿಸರದಲ್ಲಿ ಹಳೆಯ ಪೀಠೋಪಕರಣಗಳನ್ನು ಎಲ್ಲೋ ಬೀಸಾಡಿರುವುದನ್ನು ನೀವು ಗಮನಿಸುತ್ತೀರಿ. ಪ್ರತಿಯೊಂದು ವಸ್ತು ಮತ್ತು ಮನುಷ್ಯನು ತಮ್ಮದೇ ಆದ ಶಕ್ತಿಯನ್ನು ಹೊಂದಿರುತ್ತದೆ. ಈ ಶಕ್ತಿಗಳು ಧನಾತ್ಮಕ ಅಥವಾ ಋಣಾತ್ಮಕವಾಗಿರಬಹುದು. ಇದು ವಿಭಿನ್ನ ಜನರ ಮೇಲೆ ವಿಭಿನ್ನವಾಗಿ ಪರಿಣಾಮ ಬೀರಬಹುದು. ಇದನ್ನು ಗುರುತಿಸಲು ಕಷ್ಟಕರವಾದ ಕಾರಣ ವ್ಯಕ್ತಿಗಳು ತಮ್ಮ ಯೋಗಕ್ಷೇಮದ ಮೇಲೆ ಪ್ರಭಾವ ಬೀರಬಹುದು ಎಂದು ನಂಬುತ್ತಾರೆ. ಈ ನಕಾರಾತ್ಮಕತೆಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಮಾರ್ಗಗಳನ್ನು ಹುಡುಕುತ್ತಾರೆ. ಆದ್ದರಿಂದ ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಪಾತ್ರರನ್ನು ಯಾವುದೇ ಕೆಟ್ಟ ಉದ್ದೇಶಗಳು, ನಕಾರಾತ್ಮಕತೆ ಅಥವಾ ಅಶುದ್ಧ ಶಕ್ತಿಗಳಿಂದ ರಕ್ಷಿಸಲು ಆರು ಮಂತ್ರಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಗಾಯತ್ರಿ ಮಂತ್ರ. ಓಂನ ಆದಿಸ್ವರದ ಧ್ವನಿಯಿಂದ ಪ್ರಾರಂಭವಾಗುವ ಗಾಯತ್ರಿ ಮಂತ್ರವು ಭಕ್ತರಿಗೆ ಯಾವುದೇ ರೀತಿಯ ನಕಾರಾತ್ಮಕತೆಯಿಂದ ದೂರವಿರಲು ಸಹಾಯ ಮಾಡುತ್ತದೆ ಹಾಗೂ ಯಶಸ್ಸು ಮತ್ತು ಜ್ಞಾನೋದಯದ ಹಾದಿಯಲ್ಲಿ ನಡೆಯಲು ಸಹಾಯ ಮಾಡುತ್ತದೆ. ಗಾಯತ್ರಿ ಮಂತ್ರವು ಗಾಯತ್ರಿ ದೇವಿಗೆ ಸಮರ್ಪಿತವಾಗಿದೆ ಹಾಗೂ ಇದು ದೈವಿಕ ಬೆಳಕನ್ನು ಆಹ್ವಾನಿಸುತ್ತದೆ. ಇದು ದೈವಿಕ ಬೆಳಕನ್ನು ಆಹ್ವಾನಿಸುತ್ತದೆ ಎಂದು ನಂಬಲಾದ ಸಾರ್ವತ್ರಿಕ ಪ್ರಾರ್ಥನೆಯಾಗಿದೆ. ಸೂರ್ಯೋದಯದ ಸಮಯದಲ್ಲಿ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದರಿಂದ ಮನಸ್ಸು ಶುದ್ಧೀಕರಿಸುತ್ತದೆ, ಸ್ವಯಂ ಮತ್ತು ಇತರರ ನಕಾರಾತ್ಮಕತೆ ಉದ್ದೇಶಗಳನ್ನು ನಿವಾರಿಸುತ್ತದೆ, ಜನರು ಮಾನಸಿಕ ಸ್ಪಷ್ಟತೆಗಳನ್ನು ಹೊಂದಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಅದರ ರಕ್ಷಣಾತ್ಮಕ ಸ್ವಭಾವವು ಅಂಧಕಾರದ ವಿರುದ್ಧ ಹೋರಾಡುವ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಭಕ್ತರ ಜೀವನದಲ್ಲಿ ಧನಾತ್ಮಕ ಚಿಂತನೆಯನ್ನು ಉತ್ತೇಜಿಸುತ್ತದೆ. ಮಹಾಮೃತ್ಯುಂಜಯ ಮಂತ್ರ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಮಹಾಮೃತ್ಯುಂಜಯ ಮಂತ್ರವು ಶಿವನ ನಿಜವಾದ ಭಕ್ತರಲ್ಲಿ ಸಾವಿನ ಭಯವನ್ನು ಜಯಿಸುತ್ತದೆ ಎಂದು ನಂಬಲಾದ ಪ್ರಬಲ ಮಂತ್ರವಾಗಿದೆ. ಮಹಾಮೃತ್ಯುಂಜಯ ಮಂತ್ರವನ್ನು ಶಿವ ಮತ್ತು ದೈವಿಕ ಶಕ್ತಿಗಳಿಗೆ ಅತ್ಯಂತ ಭಕ್ತಿ ಮತ್ತು ಏಕಾಗ್ರತೆಯಿಂದ ಪಠಿಸುವ ಜನರು ಜೀವನದ ಅನೇಕ ಅಡೆತಡೆಗಳನ್ನು ನಿವಾರಿಸುತ್ತಾರೆ ಮತ್ತು ನಕಾರಾತ್ಮಕ ಶಕ್ತಿಗಳು, ಭೌತಿಕ ರೋಗಗಳು ಮತ್ತು ಕೆಟ್ಟ ಅಭ್ಯಾಸಗಳಿಂದ ದೂರವಿರುತ್ತಾರೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಬಿಕ್ಕಟ್ಟು ಅಥವಾ ಅನಾರೋಗ್ಯದ ಸಮಯದಲ್ಲಿ ಇದನ್ನು ಪಠಿಸುವುದು ಅಪಘಾತಗಳು, ರೋಗಗಳು ಮತ್ತು ಅಕಾಲಿಕ ಮರಣದಿಂದ ರಕ್ಷಣೆ ನೀಡುತ್ತದೆ ಎಂದು ನಂಬಲಾಗಿದೆ. ಈ ಮಂತ್ರವು ಜೀವನದ ಪ್ರತಿಕೂಲತೆಯ ವಿರುದ್ಧ ಹೋರಾಡುವ ಶಕ್ತಿಯನ್ನು ಹೊಂದಿದೆ. hanuman mantra. ಮಂತ್ರ ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೆಯೇ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ಭಗವಾನ್ ಹನುಮಂತನ ಶಕ್ತಿಯುತ ಶಕ್ತಿಯನ್ನು ಆವಾಹನೆ ಮಾಡುತ್ತದೆ ಎಂದು ನಂಬಲಾಗಿದೆ. ಭಗವಾನ್ ಹನುಮಾನ್ ಭಕ್ತಿ ಮತ್ತು ಶಕ್ತಿಯ ಸಾರಾಂಶ ಎಂದು ಹೇಳಲಾಗುತ್ತದೆ. ಈ ಮಂತ್ರವು ಹನುಮಾನ್ಜಿಯ ನಿಜವಾದ ಭಕ್ತರನ್ನು ದುಷ್ಟ ಶಕ್ತಿಗಳು, ಮಾಟಮಂತ್ರ ಮತ್ತು ಕೆಟ್ಟ ಉದ್ದೇಶಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತರು ಧೈರ್ಯ, ದೃಢತೆ ಮತ್ತು ನಿರ್ಭಯತೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಶುದ್ಧ ಉದ್ದೇಶ ಮತ್ತು ಭಕ್ತಿಯಿಂದ ಹನುಮಾನ್ ಮಂತ್ರವನ್ನು ಪಠಿಸುವುದು ನಕಾರಾತ್ಮಕತೆಯ ವಿರುದ್ಧ ಹೋರಾಡುತ್ತದೆ ಎಂದು ನಂಬಲಾಗಿದೆ. ಗಣೇಶ ಮಂತ್ರ. ಮಂತ್ರ ಓಂ ಗಣ್ ಗಣಪತಯೇ ನಮಃ. ಅಡೆತಡೆಗಳನ್ನು ನಿವಾರಿಸುವ ಭಗವಾನ್ ಗಣೇಶನಿಗೆ ಸಮರ್ಪಿತವಾಗಿರುವ ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಜಪಿಸಲಾಗುತ್ತದೆ. ವಿಶೇಷವಾಗಿ ಯಾವುದೇ ಹೊಸ ವ್ಯವಹಾರಗಳನ್ನು ಅಥವಾ ಜೀವನದಲ್ಲಿ ಹೊಸ ಪ್ರಯಾಣವನ್ನು ಪ್ರಾರಂಭಿಸುವ ಮೊದಲು ಗಣೇಶನ ಶಕ್ತಿಯು ಅಡೆತಡೆಗಳನ್ನು ನಿವಾರಿಸುತ್ತದೆ, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ ಮತ್ತು ಯಶಸ್ಸಿನ ಹಾದಿಯನ್ನು ಸುಗಮಗೊಳಿಸುತ್ತದೆ ಎಂದು ನಂಬಲಾಗಿದೆ. ಈ ಮಂತ್ರವು ಭಕ್ತ ಅಥವಾ ಮಂತ್ರವನ್ನು ಪ್ರಾಮಾಣಿಕತೆಯಿಂದ ಜಪಿಸುವ ವ್ಯಕ್ತಿಯ ಸುತ್ತಲೂ ರಕ್ಷಣಾತ್ಮಕ ಕವಚವನ್ನು ಅಭಿವೃದ್ಧಿಪಡಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಗಳು ಅವರ ಸುತ್ತಲೂ ಮುಕ್ತವಾಗಿ ಹರಿಯುವಂತೆ ಮಾಡುತ್ತದೆ ಎಂದು ನಂಬಲಾಗಿದೆ. ದೇವಿ ಮಂತ್ರ. ಓಂ ಕಾತ್ಯಾಯನೇ ಚ ವಿದ್ಮಹೇ ಕನ್ಯಾಕುಮಾರಿಯೇ ಧೀಮಹಿ ತನೋ ದೇವಿ ಪ್ರಚೋದಯಾತ್. ನಮ್ಮ ಸುತ್ತಲಿನ ದೈವಿಕ ಸ್ತ್ರೀಶಕ್ತಿಗಳನ್ನು ಸರಿಯಾಗಿ ಗೌರವಿಸುವ ಮಂತ್ರ ಇದು. ಮಾತೆ ದುರ್ಗೆ ರೂಪಗಳಲ್ಲಿ ಒಂದಾಗಿ ಪೂಜಿಸಲ್ಪಡುವ ಕಾತ್ಯಾಯನಿ ದೇವಿಗೆ ಸಮರ್ಪಿತವಾಗಿದೆ. ಮಹಿಷಾಸುರ ಮರ್ದಿನಿ ಅಥವಾ ಮಹಿಷಾಸುರನ ಸಂಹಾರಕ ಎಂದು ಕರೆಯಲ್ಪಡುವ ಆಕೆಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದು ವಿಶೇಷವಾಗಿ ನವರಾತ್ರಿಯಂತಹ ನಿರ್ದಿಷ್ಟ ಸಮಯದಲ್ಲಿ ಭಕ್ತರು ಅವಳ ರಕ್ಷಣೆ ಮತ್ತು ಆಶೀರ್ವಾದವನ್ನು ಹೊಂದಲು ಸಹಾಯ ಮಾಡುತ್ತದೆ. ಈ ಮಂತ್ರವು ನಕಾರಾತ್ಮಕ ಪ್ರಭಾವಗಳ ವಿರುದ್ಧ ರಕ್ಷಣಾತ್ಮಕ ಶಕ್ತಿಯಂತಿದೆ ಹಾಗೂ ಭಕ್ತನ ಸುತ್ತಲೂ ಭದ್ರತೆಯನ್ನು ಸೃಷ್ಟಿಸುತ್ತದೆ. ಅಡೆತಡೆಗಳ ಮುಖಾಂತರ ಸ್ಥಿತಿಸ್ಥಾಪಕತ್ವ ಮತ್ತು ಆಂತರಿಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಓಂ ನಮಃ ಶಿವಾಯ. ಎಲ್ಲ ಶಕ್ತಿಶಾಲಿ ಮತ್ತು ವಿನಾಶ ಮತ್ತು ಪುನಃಸ್ಥಾಪನೆ ಎರಡಕ್ಕೂ ಕಾರಣವಾದ ಭಗವಾನ್ ಶಿವನಿಗೆ ಸಮರ್ಪಿತವಾದ ಪಟ್ಟಿಗಳಲ್ಲಿರುವ ಸರಳ ಮಂತ್ರವೆಂದರೆ ಓಂ ನಮಃ ಶಿವಾಯ. ಈ ಮಂತ್ರವು ಸಾರ್ವತ್ರಿಕ ಪ್ರಜ್ಞೆಯೊಂದಿಗೆ ವ್ಯಕ್ತಿಯ ಏಕತೆಯ ಸಂಕೇತವಾಗಿದೆ. ಇದನ್ನು ನಿರಂತರವಾಗಿ ಅಥವಾ ನೂರ ಎಂಟು ಸಲ ಪಠಿಸುವುದರಿಂದ ಮನಸ್ಸು ಮತ್ತು ಹೃದಯವನ್ನು ಶುದ್ಧೀಕರಿಸುತ್ತದೆ, ನಕಾರಾತ್ಮಕ ಶಕ್ತಿಗಳ ವಿರುದ್ಧ ರಕ್ಷಣಾತ್ಮಕ ಕವಚವನ್ನು ರಚಿಸುತ್ತದೆ ಎಂದು ನಂಬಲಾಗಿದೆ. ಈ ಸರಳವಾದ ಪಠಣವು ಇತರರ ದುಷ್ಟ ಉದ್ದೇಶಗಳು ಮತ್ತು ಶಕ್ತಿಗಳಿಂದ ನಿಮ್ಮನ್ನು ರಕ್ಷಿಸುವುದಿಲ್ಲ, ಆದರೆ ಗೊಂದಲಗಳು ಮತ್ತು ನಕಾರಾತ್ಮಕ ಪ್ರಭಾವಗಳಿಂದ ದೂರವಾಗಿ ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ಇರಿಸುತ್ತದೆ. ಈ ಮಂತ್ರವು ಆಂತರಿಕ ಶಾಂತಿ, ಮಾನಸಿಕ ಸ್ಪಷ್ಟತೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಕೊನೆಯದಾಗಿ ಓಂ.
ಬ್ರಹ್ಮಾಂಡದ ಮೂಲ ಧ್ವನಿ ಓಂ ಬ್ರಹ್ಮಾಂಡದ ಸರಳ ಮತ್ತು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ರಕ್ಷಣೆಯಿಂದ ಶಾಂತಿಯವರೆಗೆ ಓಂನ ಪಠಣವು ನಿಮಗೆ ಎಲ್ಲವನ್ನೂ ನೀಡುತ್ತದೆ. ನೀವು ಧ್ಯಾನ ಮಾಡುವಾಗ ಅಥವಾ ದೇವರನ್ನು ಪ್ರಾರ್ಥಿಸುವಾಗ ದಿನಕ್ಕೆ ನೂರ ಎಂಟು ಬಾರಿ ಓಂ ಅನ್ನು ಪಠಿಸುವುದು ನಿಮ್ಮೊಂದಿಗೆ ಹೆಚ್ಚು ನೆಮ್ಮದಿಯಾಗಿರಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಬ್ರಹ್ಮಾಂಡದೊಂದಿಗೆ ಹೆಚ್ಚು ಹತ್ತಿರವಾಗಿರಲು ಮತ್ತು ಭೌತಿಕ ಪ್ರಪಂಚದ ನಕಾರಾತ್ಮಕತೆಯಿಂದ ದೂರವಿರಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.